ಬೆಳ್ಳಂಬೆಳಿಗ್ಗೆ ಕೊಪ್ಪಳದ ಐತಿಹಾಸಿಕ ಸ್ಥಳ ವೀಕ್ಷಣೆ ಮಾಡಿದ ನೂತನ ಡಿಸಿ. ಹೌದು, ಕೊಪ್ಪಳದ ಪ್ರಮುಖ ಸ್ಥಳಗಳಿಗೆ ಭೇಟಿ ನೀಡುತ್ತಿರುವ ನೂತನ ಡಿಸಿ ಗುರುವಾರ ಸಂಜೆ ಜಿಲ್ಲಾ ಕ್ರೀಡಾಂಗಣ ವೀಕ್ಷಿಸಿ ಅಲ್ಲಿದ್ದ ಜನರನ್ನೇ ಅಗತ್ಯ ಸೌಲಭ್ಯ ಕುರಿತು ಮಾತನಾಡಿಸಿ ಮಾಹಿತಿ ಪಡೆದಿದ್ದರು. ಇಂದು ಬೆಳಗ್ಗೆ ಕೊಪ್ಪಳದ ಐತಿಹಾಸಿಕ ಕೋಟೆ ಮತ್ತು ಹುಲಿಕೆರೆಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ನಂತರ ಪ್ರವಾಸೋದ್ಯಮದ ಅಭಿವೃದ್ಧಿ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಸಿದ್ದರಾಮೇಶ್ವರ, ನಗರಸಭೆ ಆಯುಕ್ತರಾದ ಗಣಪತಿ ಪಾಟೀಲ್, ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಿ ನಾಗರಾಜ, ಕೊಪ್ಪಳ ತಹಶೀಲ್ದಾರ ವಿಠ್ಠಲ್ ಚೌಗಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವರಿಗೆ ಒನ್ ಫಾರ್ಟಿ ತ್ರೀ ಲ್ಯಾಕ್.
ಜಿಲ್ಲಾಧಿಕಾರಿಗಳ ನಡೆ ಜನರಲ್ಲಿ ಕುತೂಹಲ ಮೂಡಿಸಿದ್ದು, ಕೊಪ್ಪಳ ಕುರಿತು ಈ ಹಿಂದೆ ಎಡಿಸಿಯಾದಾಗಲೇ ಮಾಹಿತಿ ಇರುವ ಕಾರಣ ನೇರವಾಗಿ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಉತ್ತಮ ಅಭಿವೃದ್ಧಿ ನಿರೀಕ್ಷಿಸಿದ್ದು ಕಾದು ನೋಡಬೇಕಿದೆ. ಇನ್ನು ಕೋಟೆಯ ಅತಿಕ್ರಮಣ ತೆರವು, ಸಮಗ್ರ ಸ್ವಚ್ಛತೆ ಮತ್ತು ಅಭಿವೃದ್ಧಿ ಮಾಡಬೇಕಿದೆ.
ಕುಮಾರಸ್ವಾಮಿ ಅವರು ಹಿಂದೆ ಡೆವಲಪ್ ಮಾಡಿದ್ರೆ ಏನ್ರಿ ಇದನ್ನ?
ಹಾಂ, ಮೊದಲು ಮಾಡಿದ್ರು ಸರ್, ಎರಡು ಸಾವಿರದ ಹದಿಮೂರು.
ಮಾಡಿದ್ರು. ಅವ್ನು ಕಿತ್ಕೊಂಡು ಹೋಗ್ಯಾರ. ಅಲ್ಲ, ನೀರಿನ ಕೇಂದ್ರದವ್ರ ತಗೊಂಡ್ ಹೋಗ್ಯಾರ.
ಜನ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ.
ಇವೆಲ್ಲ ಇವೆಲ್ಲ ನೀಟ್ ಇದ್ದು ಸರ್, ಇವೆಲ್ಲ ಡೆವಲಪ್ ಆಗ್ತಾರೆ. ಹಾ, ಯಾಕೆ ನೋಡೋಗ್ತಾ ಇದಾರೆ? ಯಾರು ನೋಡಲ್ಲ.
ಇಲ್ಲಿ ಸೆಕ್ಯೂರಿಟಿ ಅದು ಇಲ್ಲಿ ಇಲ್ಲ ಸರ್.
ಏನು ಇಲ್ಲಿ ಏನಾರ ಇದ್ರೆ ಬರ್ತಾರೆ ಜನ ಇಲ್ಲಿ. ಮೇಂಟೈನ್ ಆಗ್ಬೇಕಂದ್ರೆ we should earn revenue. Revenue ಬರ್ಬೇಕಂದ್ರೆ ಏನಾರ ಆಕ್ಟಿವಿಟೀಸ್ ಇರ್ಬೇಕು.
ಆ್ಯಕ್ಚುಲಿ ಬೋಟಿಂಗ್ ಅದು ಮಾಡಿದ್ರೆ
ಆಗ್ತದೆ.
ಬೋಟಿಂಗ್ ಇದೆ ಸರ್, ಆ ಕಡೆ ಹೋಗ್ಬಿಟ್ಟಿದಾರೆ. ಈ ಕಡೆ ಹಾಂ, ಅಲ್ಲಿದೆ ಸರ್, ಅಲ್ಲಿ.
ಟೋಟಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ನೂರ
ನೀವು ನೀವು ಟೂರಿಸ್ಟ್ ಅಂದ್ರೆ ಲೋಕಲ್ ಅವರ, ಬೇರೆ ಜಿಲ್ಲೆಯವರ, ಬೇರೆ ಸ್ಟೇಟ್?
ಇಲ್ಲ ಸರ್. ಇಲ್ಲಿ ಇದೇ ಜಿಲ್ಲೆ ಸರ್, ನಾನು ಇದೇ ಜಿಲ್ಲೆ sir, but I'm from Anegundi sir.
ಇದೇ ಜಿಲ್ಲೆಯವರು. ಅಲ್ಲ ಅಲ್ಲ ಅಲ್ಲ, ಟೂರಿಸ್ಟ್ ಅಂದ್ರೆ ಬರ್ಬೇಕನ್ನೋದು ಲೋಕಲ್ ನಮ್ಮ ಡಿಸ್ಟಿಕ್ನವರ, ಬೇರೆ ಡಿಸ್ಟಿಕ್ನವ್ರ ಬರ್ಬೇಕಂತ
ಹಾಂ, ಹೌದು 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 ಹೌದು. ಹಂಗಲ್ಲ ಸರ್, ನಮ್ಮ ಜೊತೆ ನಮ್ಮ ಸ್ಥಳೀಯರ ಜೊತೆಗೇನೆ ಬೇರೆ ಜಿಲ್ಲೆಯವರು ಮತ್ತು ಬೇರೆ ರಾಜ್ಯದವರು ಕೂಡ ಬಂದು ನೋಡುವಂಥದ್ದಾಗುತ್ತೆ ಸರ್. ಯಾಕಂದ್ರೆ ಇದು ಹೌದು ಸರ್,
ಆಕ್ಚುಲಿ ಗವಿ ಮಠಕ್ಕೆ ಎಲ್ಲ ಕಡೆಯಿಂದ ಬರ್ತಾರೆ ಸರ್. <clears throat> ನಾವು ಇದನ್ನ ಅಟ್ರಾಕ್ಷನ್
ಇವ ಅದು ಅವ್ರನ್ನ
ಆಗ್ಬೇಕು ಸರ್,
ಮಾಡಿದಂದ್ರೆ
ಇಲ್ಲಿ ಡೈವರ್ಟ್ ಇವ್ರನ್ನ
ಡೆವಲಪ್ ಮಾಡ್ಬೇಕು
ಇಲ್ಲಿ ವಿಸಿಟ್ ಕೊಟ್ಟು ಹೋಗ್ತಾರೆ ಸರ್.
ಡೈವರ್ಟ್ ಮಾಡೋಣ ಇಲ್ಲಿ ಇಲ್ಲಿ ಪ್ರಚಾರ ಆದರೆ.
ಸರ್. ಸ್ವಲ್ಪ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಆದರೆ ಸರ್ ಇದ್ರ ಬಗ್ಗೆ.
ಆಗುತ್ತೆ. ಹುಲಿಕೆರೆ
ಮೊದಲೇನು ಹುಲಿ ಇದು ಅಂತ ಹೇಳ್ತಾರೆ ಸರ್, ನಂಗೆ ಅಷ್ಟು ಗೊತ್ತಿಲ್ಲ ಸರ್. ಹುಲಿ ಕೆರೆ ಇಲ್ಲಿ ಹುಲಿ ಎಲ್ಲ ಬಂದು ಇಲ್ಲೇ ನೀರು ಕುಡಿತಿದ್ವು ಅಂತ. ಆಕ್ಚುಲಿ ಇಲ್ಲಿ ಬಂದು ಹುಲಿ ಮೊದಲೆಲ್ಲ ಇತ್ತು ಸರ್.
ಹಾಂ,
ನಾವು ಹುಲಿ ಬಂದು
ಅಲ್ಲೆಲ್ಲ ಐತೆ ಅಂದ್ರೆ ಇದು ಏರಿಯಾ.
ಹಾಂ ಸರ್, ಟೋಟಲ್ ಇದು ಇನ್ನೂ ಆ ಕಡೆ ಐತಿ.
ಈ ಕಡೆ ಇದೆ.
ಹಾಂ, ಟೋಟಲ್ ಏಯ್ಟಿ ಏಕರ್ ಸರ್.
ನೀರಿದೆ.
ಇದು ಮಳೆ ನೀರು ನೀವೆಲ್ಲ ಗುಡ್ಡದ ನೀರು
ಈ ಕಡೆದಲ್ಲ, ಆ ಕಡೆ. ವೈಟ್ ಆ ಕಡೆ. ಇಲ್ಲೆಲ್ಲ ಸ್ನಾನ ಗೀನ ಇಲ್ಲೇ ಬಂದ್ ಮಾಡ್ತಾರೆ.
ಮಾಡಿ
ಈ ಜಾಗ
ಹೆಚ್ಚು ಅವರವರ ಕಾಲಘಟ್ಟದಲ್ಲಿ ಈ ಕೋಟೆ ಸ್ವಲ್ಪ ಡೆವಲಪ್ ಆಗ್ತದೆ.
ಗೋಪಿನಾಥ ಏನೋ ಇದೆ ಅವ್ರ ಹೆಸರು.
ಅದು ಟೂ ಕ್ರೋರ್, ಇದು five crore development, four four.
Four
ನಿಮ್ಗೆ ಯಾರು ಅಡ್ವೈಸ್ ಯಾರು ಮಾಡ್ತಾ ಇದಾರೆ how to develop it ಅಂತ?
Sir ನಾವು
ಯಾರಿಗೆ ಕೊಟ್ಟಿದ್ದೀರಿ ನೀವು ಅದನ್ನ ಮಾಡಕ್ಕೆ?
ನಾವು ಪ್ರೈವೇಟ್ ಏಜೆನ್ಸಿ ಕೊಟ್ಟಿದ್ವಿ ಸರ್.
ಯಾವ ಏಜೆನ್ಸಿ?
ಇದೇ ಲೋಕಲ್ ಏಜೆನ್ಸಿ, ಲೋಕಲ್ ಹಾಂ
ಲೋಕಲ್? ಅಲ್ಲ, ಡಿ ಪಿ ಆರ್ ಸ್ವಲ್ಪ ಎಕ್ಸ್ಪರ್ಟ್ ಒಪಿನಿಯನ್ ತೋರು, ಉಳಿದದ್ದು ಇಂಪ್ಲಿಮೆಂಟೇಷನ್ ಲೋಕಲ್ ಮಾಡುವಲ್ರಿ.
ಹಾಂ ಸರ್. ಈ ಅಮೃತದ್ದು ಅವರೇ ನೇಮಿಸ್ಯಾರ ಸರ್, ಯಾರು ಸರ್ ಸ್ಟೇಟ್ ಗೌರ್ಮೆಂಟಿಂದ ಸರ್.
ಹಾಂ, ಯಾವ ಏಜೆನ್ಸಿ ರೀ?
ಆದ್ರೆ ಇದು ಮಾರ್ಸ್ ಅಂತ ಐತೆ, ಆದ್ರೆ ಇದು ಕುಡಾದು ಲೋಕಲ್.
local R K
birds ಬರ್ತಾವೆ ಇಲ್ಲಿ.
ಹಾಂ, ಬರ್ಡ್ಸು ಬರುತ್ತೆ ಸರ್. ಅಲ್ಲಿ ಒಂದು ಪೈಪ್ ಕಾಣುತ್ತಲ್ಲ ಸರ್, ನಮ್ದು ಇದನ್ನು ಲಿಂಕ್ ಕೊಟ್ಟು ಸರ್, ತುಂಗಭದ್ರಾ ಇದ್ರಿಂದ ಏನು ನೀರು ತಗೋತಲ್ಲ ಸರ್, ಡೈವರ್ಟ್ ಮಾಡಿ ಇಲ್ಲೊಂದು ಲಿಂಕು ಕೊಟ್ಟು ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗೇನ್ರ ನೀರು ಕಡಿಮೆ ಬಿದ್ದು ಹಂಗೇನು ಬೇ ಕಾಯಂ ನೀರು ಇರ್ತೈತೆ ಸರ್ ಇದು.
ಹ್ಞೂ ಬಟ್ ಏನಂದ್ರೆ ಇದು ವಾಕಿಂಗ್ ಪಾತ್ ಸುತ್ತ ಕಡೆ ಮಾಡುವಂಗಿಲ್ಲ ಇದು. ಹಿಂಗೆ ಆ ಕಡೆಯಿಂದ ಬಂದು ಹಿಂಗೆ ರೌಂಡ್ ಹೊಡ್ಕೊಂಡು ಹಿಂಗೆ ಬರುವಂಗೆ.
ಆ್ಯಕ್ಚುಲಿ ಇದು ಹಿಂಗೆ ಹಿಂಗೆ ಹೋಗಿ ಹಿಂಗೆ ಕನೆಕ್ಟ್ ಆದ್ರೆ ಚಲೋ ಆಗುತ್ತೆ ಸರ್ ಅಲ್ಲೇ.
ಬಟ್ ಈಗ ನಿಮ್ದು ಇದು ಬಿಡ್ತು ಎಷ್ಟು ಅದ ರೀ?
ಇದು
ಹಾಂ ಹಾಂ ನೀವು ಎಲ್ಲೇ ಹೋದ್ರೆ ನೋಡ್ರಿ, ಯೂಶ್ವಲಿ ಒಂದು ಫೈವ್ ಮೀಟ್ರ್ ಇದ್ದರೆ ಪೀಪಲ್ can move around freely. ಈ ಟೂ ಮೀಟ್ರ್ ಒಳಗೆ ಹಿಂಗೆ ಬರುವಾಗ ಆ ಕಡೆ ಹಿಂಗೆ ಬರುವಾಗ
ಕ್ರಿಸ್ ಕ್ರಾಸ್ ಆಗಿ ವಾಕ್ ಒನ್ ಸೈಡ್
ಹ್ಞೂ
ಕ್ರಿಸ್ ಕ್ರಾಸ್ ಆಗ್ತಾರೆ, ಮೂವ್ಮೆಂಟ್ ಅಷ್ಟು ಪ್ರಾಪರಾಗಿ ಆಗಲ್ಲ. ಬಟ್ ಇಲ್ಲಿ ಐತಿ ಇನ್ನೂ ಸ್ಕೋಪ್ ತೊಗೊಳಕ್ಕಿದು. ಅಪ್ ಟು ಫೈವ್ ಮೀಟ್ರ್ ತೊಗೊಂಡು ಮಾಡಿದರೆ, ಬಟ್ ಜನ ಅಲ್ಲಿಂದ ಇಲ್ಲಿಗೆ ಬರ್ತಾರ, ಊರಿಂದ ಇಲ್ಲಿಗೆ ವಾಕ್ ಎಲ್ಲ ಮಾಡಕ್ಕೆ.
ಈ ಕಡೆ ಈ ಕಡೆ
ಬರ್ತಾರೆ ಸರ್,
ಹಾಂ,
ಅಲ್ಲ, ಹಂಗೆ
ಬರ್ತಾರೆ.
ಎಷ್ಟು ಜನ ಬರ್ತಾರೆ?
ವಾಕಿಗೆ ಅಂತಾನೆ ಇಲ್ಲಿವರೆಗೆ.
ಇಲ್ಲಿ ಸಂಜೆ ಮುಂದೆ ಜನ ಬರ್ತಾರೆ ಸರ್.
ಎಷ್ಟು ಜನ ಬರ್ತಾರೆ?
ಐವತ್ತು ಅರವತ್ತು ಮಂದಿ ಅಂತ ಬರ್ತಾರೆ.
ಸಿಸ್ಟಮ್ ಇಟ್ಟಿದ್ದೀವಿ ಸರ್.
ಹಾಂ
ಆಮೇಲೆ ಟಾಯ್ಲೆಟ್ಸ್, ಬಾತ್ರೂಮ್ಸ್ ಇಟ್ಟಿದ್ದೀವಿ ಸರ್.
ಹಾಂ
ಆ ಥರ ಇದರಲ್ಲಿ ಸದ್ಯ ಡಿ ಪಿ ಆರ್ ಇದೆ ಸರ್.
ಓಕೆ. ಚಿಲ್ಡ್ರನ್ ಪಾರ್ಕ್ ಅಂದ್ರೆ ಎಷ್ಟು ದೊಡ್ಡದು?
ಇದೆ ಸರ್. ಈಗ ಆ ಕಡೆ ಪ್ಲೇಸ್ ಟೋಟಲ್ ನಾಲ್ಕು ಕೋಟಿ ಇದೆ ಸರ್.
ಎಷ್ಟು ಅಮೌಂಟ್ ಇಟ್ರಿ?
ಅದಕ್ಕೆ ಚಿಲ್ಡ್ರನ್ ಪಾರ್ಕಿಗೆ ಒಂದು ಕೋಟಿ ಇದೆ ಸರ್.
ಒಂದು ಕೋಟಿ. ಏನು ಮಾಡ್ತೀರಿ ಒಂದು ಕೋಟಿ?
ಈಗ ಅಮೌಂಟ್ ಕಡಿಮೆ ಇದೆ ಸರ್.
ಕರೆಕ್ಟ್ ರೀ, ಒಂದು ಕೋಟಿಯಲ್ಲಿ ಏನು ಮಾಡ್ತೀರಿ? ಅಮೌಂಟ್ ಕಡಿಮೆ.
ಪ್ಲೇಯಿಂಗ್ ಎಕ್ವಿಪ್ಮೆಂಟ್
ಪ್ಲೇಯಿಂಗ್ ಎಕ್ವಿಪ್ಮೆಂಟ್ಸ್ ಹಾಕ್ತೀವಿ ಸರ್.
ಹಾಂ,
ಆಮೇಲೆ ಪ ಅಲ್ಲಿ ಆಡೋಕ್ಕೆಲ್ಲ ಬೋಟಿಂಗ್ ಸಿಸ್ಟಮ್ ಇದೆ ಸರ್. ಅದರಿಂದ ಮುಂದೆ ಬಂದುಬಿಟ್ಟು ಬೋಟಿಂಗ್ ಸಪ್ರೇಟ್ ಬಿಟ್ಟು ಅಲ್ಲಲ್ಲ ಸರ್, ಅಂದರೆ ಅಷ್ಟು ಸೇರಿ ಕ್ಲಬ್ ಇದೆ ಸರ್ ನಾಲ್ಕು ಕೋಟಿ.
ನೀವು ಚಿಲ್ಡ್ರನ್ ಪಾರ್ಕ್ ಅಂತೀರಿ, ಬೋಟಿಂಗಿಗೆ ಬರ್ತೀರಿ. ಹಾಂ, ನೀವು ನಗರಸಭೆಗೆ ಹೋಗೋದು ಕುಡಕ್ಕೂ ನೀವೇನಾ?
ಹಾಂ ಸರ್.
ಎರಡಕ್ಕೂ ನೀವು ಕಾಮನ್. ಕುಡಾದಲ್ಲಿ ಇಂಜಿನಿಯರ್ಸ್ ಇಲ್ಲ?
ಇಲ್ಲ ಸರ್.
ನಿಮ್ಮಲ್ಲೂ ಜೆ ಇ ಅವರು ಅಷ್ಟೇ, ಎ ಡಬಲ್ E executive
ಹಾಂ sir. A W ಅದಾರ ಸರ್, ಟ್ರಾನ್ಸ್ಫರ್ ಆಗೈತೆ ಸರ್.
ಓ ವೇಕೆಂಟ್ ಎಲ್ಲ ಪೋಸ್ಟ್ ವೇಕೆಂಟ್ ಅದು.
ಹಾಂ ಸರ್, ಈ ಎ ಡಬ್ಲ್ಯೂ ವೇಕೆಂಟ್ಸ್.
ಹೇಳ್ರಿ, children park only one crore.
ಹ್ಞೂ ಸರ್, ಒನ್ ಕ್ರೋರ್.
ಯಾರು ಮಾಡ್ಯಾರ ಡಿ ಪಿ ಆರ್?
ಇಲ್ಲಿ ಆರ್ ಕೆ ಕನ್ಸ್ಟ್ರಕ್ಷನ್ ಅಂತ local sir agency.
You already paid.
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ದುಡ್ಡು. ಇದು ಸರ್ ಹತ್ರ ಡಿಸ್ಕಸ್ ಆಗಿತ್ತು ಸರ್ ಒಂದು ಮೀಟಿಂಗಲ್ಲಿ. ಪಿ ಪಿ ಟಿ ಎಲ್ಲ ಹಾಕಿ ಪ್ರೊಜೆಕ್ಷನ್ ತೋರಿಸಿ, ಅದಾದಮೇಲೆ ಎಸ್ ಸಿ ಅವ್ರ ಕಡೆ ಹೋಗಿ ಅಪ್ರೂವಲ್ ತೊಗೊಂಬಂದಿವಿ ಸರ್. ಇನ್ನೂ ಆಡಳಿತಾತ್ಮಕ ಅನುಮೋದನೆ ಇಲ್ಲ ಸರ್, ಪೆಂಡಿಂಗ್ ಇದೆ.
ಆಯ್ತು, ತೋರಿಸಿ. ಚೆನ್ನಾಗಿ ಮಾಡಿದ್ರು ಗೊತ್ತಿಲ್ಲ ನಂಗೆ, ಚೆನ್ನಾಗಿ ಮಾಡಿದ್ರು ಮಾಡಿರ್ಬೋದು.
ಓಕೆ ಸರ್, ಓಕೆ.
ಸ್ವಲ್ಪ ಡೀಟೇಲ್ ಆಗಿ ನೋಡಿ.
ಡೀಟೇಲ್ ಆಗಿ ನೋಡಿದ್ಮೇಲೆ ಐಡಿಯಾ ಬರುತ್ತೆ. ಚಿಲ್ಡ್ರನ್ ಪಾರ್ಕ್ ಏರಿಯಾ ಎಷ್ಟು?
ಹ್ಞೂ.